ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇರೋ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ದರ್ಶನ್ ಅವ್ರಿಗೆ ಚಿತ್ರರಂಗದಿಂದ ಬ್ಯಾನ್ ಮಾಡ್ತಾರೆ ಅಂತ ಒಂದು ಸುದ್ದಿ ಓಡ್ತಾ ಇದೆ. ಅದು ನ್ಯೂಸ್ ಚಾನಲಲ್ಲೂ ಕೂಡ ತುಂಬ ದೊಡ್ಡದಾಗಿ ನಡೀತಿದೆ, ಜೊತೆಗೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಅವ್ರನ್ನ ಬ್ಯಾನ್ ಮಾಡಬೇಕು, ಹಾಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತೆಲ್ಲ ಪೋಸ್ಟ್ಗಳೆಲ್ಲ ನೋಡ್ತಾ ಇದ್ದೆ. ಸೊ ಕೆಲವೊಂದು ಹ್ಯಾಶ್ಟ್ಯಾಗ್ ಕೂಡ ನೋಡ್ತಾ ಇದ್ದೆ, so ban Darshan from Kannada cinema industry ಅಂತ. ಅವೆಲ್ಲ ಆಗಲ್ಲ ಗುರು, ಯಾಕಂತಂದರೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಎನ್ ಎಂ ಸುರೇಶ್ ಅವರು ಆಲ್ರೆಡಿ ಕನ್ಫರ್ಮ್ ಮಾಡಿದ್ದಾರೆ. ಅದಕ್ಕೆ ಕಲಾವಿದರ ಸಂಘದವರು ಡಿಸೈಡ್ ಮಾಡಬೇಕು ಅಂತ. ಯಾಕಂದರೆ ಡೈರೆಕ್ಟ್ ಫಿಲ್ಮ್ ಚೇಂಬರ್ ಅವ್ರಿಗೆ ಇದು ಇಲ್ಲ, ಅಂದರೆ ಅವ್ರನ್ನ ಬ್ಯಾನ್ ಮಾಡಬೇಕು ಅನ್ನೋ ಒಂದು ಏನು ಹೇಳ್ತೀವಿ ಅಂತಂದರೆ ಕಾನೂನು ಆ ಥರ ಏನು ರೂಲ್ ಇಲ್ಲ ಫಿಲ್ಮ್ ಚೇಂಬರ್ ಕಡೆಯಿಂದ. ಸೊ ಅದಕ್ಕೋಸ್ಕರ ಫಿಲ್ಮ್ ಚೇಂಬರ್ ಕಡೆಯಿಂದ ಅಂತೂ ಅವ್ರನ್ನ ಬ್ಯಾನ್ ಮಾಡಲಿಕ್ಕೆ ಎಟ್ ಪ್ರೆಸೆಂಟ್ ಅಂತೂ ಸಾಧ್ಯ ಇಲ್ಲ. ಬಟ್ ಕಲಾವಿದರ ಸಂಘ ಅಂತ ಒಂದಿದೆ, ಅದರಲ್ಲಿ ಎಲ್ಲ ಕಲಾವಿದರು ಕೂಡ ಇರ್ತಾರೆ. ಸೊ ಆ ಸಂಘದಲ್ಲಿ ಸೊ ಅವರು ಡಿಸೈಡ್ ಮಾಡಬೇಕಾಗತ್ತೆ, ಇಂಥ ಒಬ್ಬ ಒಂದು ನಟ ಇಷ್ಟೊಂದು ಏನು ಹೇಳ್ತೀವಿ ಅಂತಂದರೆ ಘಟನೆಗಳೆಲ್ಲ ಆದಮೇಲೂ ಕೂಡ ಇವರು ಚಿತ್ರರಂಗದಲ್ಲಿ ಇರಬೇಕಾ ಅನ್ನೋದು ಇರಬಾರ್ದು ಅನ್ನೋದು ಅವ್ರು ಡಿಸೈಡ್ ಮಾಡ್ತಾರೆ. ಬಟ್ ದರ್ಶನ್ ಅವರು ಮ್ಯಾಟ್ರ್ ಇರೋದ್ರಿಂದ ಇವ್ರನ್ನಂತೂ ಬ್ಯಾನ್ ಮಾಡೋಕ್ಕೆ ಚಾನ್ಸ್ ಇಲ್ಲ ನನ್ನ ಪ್ರಕಾರ. ಯಾಕಂತಂದರೆ ತುಂಬ ಒಂದು ದೊಡ್ಡ ಹೆಸರು, ದೊಡ್ಡ ನಟ, ಒಂದು ತುಂಬ ದೊಡ್ಡ ರೀತಿಯಲ್ಲಿ ಅಭಿಮಾನಿ ಬಳಗನ ಹೊಂದಿರುವಂಥ ನಟ. ಸೊ ಇವರನ್ನು ಬ್ಯಾನ್ ಮಾಡುವಂಥದ್ದು ಎಟ್ ಪ್ರೆಸೆಂಟ್ ಅಂತೂ ಚಾನ್ಸೇ ಇಲ್ಲ. ಬಟ್ ಒಂದು ವೇಳೆ ಸಾಬೀತಾದರೂ ಕೂಡ ಅವ್ರನ್ನ ಬ್ಯಾನ್ ಮಾಡೋದು ನನ್ನ ಪ್ರಕಾರ ಡೌಟೇನೆ. ಯಾಕಂದರೆ ಸದ್ಯಕ್ಕಂತೂ ಈ ಕೇಸಲ್ಲಿ ಅವರೇ ಕೊಲೆ ಮಾಡಿದ್ದಾರೆ ಅಂತ ಎಲ್ಲೂ ಕೂಡ ಸಾಕ್ಷಿಗಳು ಸದ್ಯಕ್ಕಂತೂ ಇಲ್ಲ, ಆ್ಯಂಡ್ ಅದು ಪ್ರೂವ್ ಕೂಡ ಆಗಿಲ್ಲ. ಸೊ ಅದಿನ್ನೂ ನಡೀತಾನೆ ಇದೆ. ಸೊ ಅವ್ರು ಹೇಳ್ತಿರೋ ಪ್ರಕಾರ ಒಂದು ಬೆದರಿಸಿ ಮಾಡಿ ಒಂದು ಹೊಡೆದು ಬಂದಿರೋದು ಬಿಟ್ಟರೆ ನಾನೇನು ಕೊಲೆ ಮಾಡಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ಒಂದು ವೇಳೆ ಅವ್ರು ಕೊಲೆ ಮಾಡಿದ್ದಾರೆ ಅಂತ ಪ್ರೂವ್ ಆದರೂ ಕೂಡ, ಅದರಲ್ಲಿ ಏನಾದರೂ ಶಿಕ್ಷೆ ಆದರೂ ಕೂಡ, ಸೊ ಅವ್ರನ್ನ ಬ್ಯಾನ್ ಮಾಡುವಂಥ ಒಂದು ತಾಕತ್ತು ಅಥವಾ ಅಂಥ ಒಂದು ಡಿಸಿಷನ್ ತೊಗೊಳಲ್ಲ ಅಂತ ಅನ್ಕೊತೀನಿ. ಯಾಕಂದರೆ ಆ ಒಂದು ಮಟ್ಟಿಗಿದೆ ಅವರ ಒಂದು ಸ್ಟಾರ್ಡಮ್ಮು. ಸೊ ಸೊ ಅದಂತೂ ಸಾಧ್ಯ ಆಗೋದಿಲ್ಲ. ಆ್ಯಂಡ್ ಎನ್ ಎಂ ಸುರೇಶ್ ಹೇಳಿದ್ದಾರೆ, ಅವರೇನಾದರೂ ಕಲಾವಿದರ ಸಂಘದವರು ಮಾಡಿದ್ರೆ ನಾವು ಮುಂದೆ ಕಂಪ್ಲೇಂಟ್ ಕೊಟ್ಟರೆ ಈ ಥರ ನಡೀತಿದೆ ಅಂತಂದಾಗ ಸೊ ಅವ್ರೇನೋ ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಎನ್ ಎಂ ಸುರೇಶ್ ಅವರು. ಬಟ್ ಕಲಾವಿದರ ಸಂಘದವರು ಯಾವ ರೀತಿಯಲ್ಲಿ ಇದಕ್ಕೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನೋಡಬೇಕಾಗುತ್ತೆ. ಅದರಲ್ಲಿ ದೊಡ್ಡಣ್ಣ ಅವರಿದ್ದಾರೆ, ಶಿವಣ್ಣ ಅವರಿದ್ದಾರೆ, ರವಿಚಂದ್ರನ್ ಇದ್ದಾರೆ, ಇನ್ನೂ ಸುಲ ಸುಮಾರು ಜಗ್ಗೇಶ್ ಅವರಿದ್ದಾರೆ, ಸುಮಾರು ಹಲವಾರು ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ. ಸೊ ಅವರು ಡಿಸೈಡ್ ಮಾಡಬೇಕಾಗುತ್ತೆ ಏನು ಮಾಡಬೇಕು ಇವರಿಗೆ ಅಂತ. ಆ್ಯಂಡ್ ಎನ್ ಎಂ ಸುರೇಶ್ ಹೇಳೋ ಪ್ರಕಾರ ಸೊ ಅವ್ರನ್ನೇನಾದರೂ ಬ್ಯಾನ್ ಮಾಡಿದ್ರೆ ನಿರ್ಮಾಪಕರಿಗೆ ತೊಂದರೆ ಆಗುತ್ತೆ. ಯಾಕಂದರೆ ಸಿನಿಮಾಗಳು ಕೆಲವೊಂದು ಇವಾಗ ಶುರುವಾಗಿರುವಂಥ ಸಿನಿಮಾಗಳಿದ್ದಾವೆ. ಸೊ ಹಂಗೆಲ್ಲ ಮಾಡ್ಲಿಕ್ಕೆ ಆಗಲ್ಲ ನನ್ನ ಪ್ರಕಾರ. ಬ್ಯಾನ್ಗೇನೆಲ್ಲ ಮಾಡಲ್ಲ ಗುರು, ನಾನು ಹೇಳ್ತಿಲ್ವಾ, ಒಂದು ವೇಳೆ ಶಿಕ್ಷೆ ಆದರೂ ಕೂಡ ಆರೋಪಿ ಹೋಗಿ ಅಪರಾಧಿ ಆಗಿ ಶಿಕ್ಷೆ ಆದರೂ ಕೂಡ ಅವ್ರನ್ನ ಮತ್ತೆ ಅದು ಶಿಕ್ಷೆ ಮುಗಿಸ್ಕೊಂಡು ಬಂದು ಸಿನಿಮಾ ಚಿತ್ರರಂಗದಲ್ಲಿ ಇರ್ತಾರೆ. ಸೊ ಅದು ಅಂತೂ ಯಾಕಂದರೆ ನೀವು ಬಾಲಿವುಡಲ್ಲಿ ತಗೊಂಡ್ರೆ ಟೆರರಿಸ್ಟ್ಗಳಿಗೆಲ್ಲನೂ ಸಪೋರ್ಟ್ ಮಾಡ್ದಂಥ ಸಂಜಯ್ ದತ್ನೇ ತಿರ್ಗಾ ಮತ್ತೆ ಸಿನಿಮಾ ಮಾಡ್ತಾವನೆ ಅಂದರೆ ಇದು ಒಂದು ಕೊಲೆನೇ ಒಪ್ಕೊತೀನಿ, ಇದು ಕೂಡ ಒಂದು ದೊಡ್ಡ ಅಪರಾಧನೇ. ಬಟ್ ಆದರೂ ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆಲ್ಲ ಸ್ವಲ್ಪ ಅವ್ರಿಗೆ ಬೆನಿಫಿಟ್ಸ್ ಇರುತ್ತೆ ಈ ಥರದ್ದೆಲ್ಲನೂ. ಸೊ ಅದು ಮಾಮೂಲಿ. ಸೊ ಬಟ್ ಆದರೆ ಒಂದು ನೆನಪಾಗ್ತಿದೆ ನನಗೆ, ಇದೇ ಒಂದು ದರ್ಶನ್ ಅವರ ಒಂದು ಕೇಸಲ್ಲಿ ನಿಖಿತಾ ತುಕ್ರಾಲ್ ಅಂತ ಅನಿಸುತ್ತೆ. ಸೊ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಅವ್ರನ್ನ ನಿಖಿತಾ ಅವರನ್ನು ಬ್ಯಾನ್ ಮಾಡಿದ್ರು ಸ್ವಲ್ಪ ದಿವಸಕ್ಕೆ. ಅದು ಅಂತ ಬ್ಯಾನ್ ಮಾಡುವಂಥ ಒಂದು ಇದು ಇಶ್ಯೂ ಏನು ಇರಲಿಲ್ಲ. ಆವಾಗಲೂ ಕೂಡ ಇದು ಲಿಂಕ್ ಇದೆ ದರ್ಶನ್ ಅವ್ರಿಗೂ ಆ ಒಂದು ಬ್ಯಾನ್ ಮಾಡಿದಂಥ ಇನ್ಸಿಡೆಂಟ್ಗೂ ತೊಗೊಂಡ್ರೆ. ಬಟ್ ಇಲ್ಲಿ ನಾನು ಹೇಳ್ತಾ ಅಲ್ವಾ, ಆ್ಯಕ್ಚುಲಿ ಬೇರೆ ಒಬ್ಬ ಯಾರಾದರೂ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಬ್ಯಾನ್ ಮಾಡಿ ಬಿಸಾಕಿರೋರು. ಯಾಕಂದರೆ ಒಂದಾದ್ಮೇಲೆ ಒಂದು ಘಟನೆಗಳು ಬರ್ತಾನೆ ಇದೆ ದರ್ಶನ್ ಅವ್ರ ಕಡೆಯಿಂದ. ಬಟ್ ಇದಕ್ಕೆ ನನ್ನ ಪ್ರಕಾರ ಅವ್ರೇನು ಬ್ಯಾನ್ಗೇನು ಮಾಡ್ಲಿಕ್ಕೆ ಹೋಗಲ್ಲ. ಬಟ್ ನೋಡೋಣ ಏನಾಗುತ್ತೆ, ಕಲಾವಿದರ ಸಂಘದವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನೋಡಬೇಕು. ಬಟ್ ಅವ್ರಿಗೂ ಕೂಡ ಒಂದು ಸ್ವಲ್ಪ ನಾಚಿಕೆ ಸ್ವಲ್ಪ ಆಗಿರುತ್ತೆ ಕಲಾವಿದರವ್ರಿಗೆ ಬಂದು ಮಾತಾಡಲಿಕ್ಕೆ. ಯಾಕಂದರೆ ಇಂಥ ಒಂದು ಘಟನೆಗೆ ಯಾರೂ ಡಿಫೆಂಡ್ ಅಂತೂ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಆದರೆ ಅವರ ಅಭಿಮಾನಿಗಳು ಡಿಫೆಂಡ್ ಮಾಡ್ಕೊತಿದ್ದಾರೆ. ಏನೇ ಆಗಲಿ ಏನೇ ಆದರೂ ಕೂಡ ನಾವು ನಮ್ಮ ಬಾಸ್ ಹಿಂದೆ ನಿಂತ್ಕೊತೀವಿ ಅಂತೆಲ್ಲ ಜೈಕಾರ ಎಲ್ಲ ಡೈಲಾಗ್ಗಳೆಲ್ಲ ಹೊಡ್ಕೊಂಡು ತಿರುಗಾಡ್ತಿದ್ದಾರೆ. ಸೊ ಖುಷಿ ಆಗುತ್ತೆ ಈ ಥರದ ಅಭಿಮಾನಿಗಳನ್ನ ಪಡೆದಂಥ ದರ್ಶನ್ ಅವರು ನಿಜವಾಗ್ಲೂ ಪುಣ್ಯವಂತರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಆದರೂ ಕೂಡ ಬೇಜಾರಾಗುತ್ತೆ ನನಗೆ ಆ ಅಭಿಮಾನಿಗಳನ್ನ ನೋಡ್ತಾ ಇದ್ರೆ. ಏನು ಡೈಲಾಗ್ಗಳು, ಏನಕ್ಕೆ ಅರೆಸ್ಟ್ ಮಾಡ್ತಾರೆ ಹಾಗೆ ಹೀಗೆ ಅಂದರೆ ಹಿಂಗೆ ಬೆಳೀತಿದ್ದಾರೆ ಅಂತ ತಿಕ್ಕ ಉರಿ ಅಂತೆ, ಆಮೇಲೆ ಹೊಟ್ಟೆ ಉರಿ ಅಂತೆ. ಅವೆಲ್ಲ ಹುಡುಗರು ಅಂದ್ರೆ ಚಿಕ್ಕ ಚಿಕ್ಕ ಹುಡುಗರು ಇನ್ನೂ ಇನ್ನೂ ನನ್ನ ಪ್ರಕಾರ ಒಂದು ಹದಿನೆಂಟು ವರ್ಷನೂ ತುಂಬಿರಲ್ಲ ಅವರಿಗೆ. ಸೊ ಅಂಥವರೆಲ್ಲ ಬಂದ್ಬಿಟ್ಟು ಸ್ಟೇಷನ್ ಹತ್ರ ಹಾಸ್ಪಿಟಲ್ ಹತ್ರ ಬಂದು ಅವರಿಗೆ ಸೀರಿಯಸ್ನೆಸ್ ಗೊತ್ತೇ ಇಲ್ಲ. ಈ ಒಂದು ಘಟನೆ ನಡೆದಿದೆಯಲ್ಲ, ಯಾವ ಯಾವ ಮಟ್ಟಕ್ಕೆ ಈ ಒಂದು ಘಟನೆ ಒಂದು ತೀವ್ರತೆ ಇದೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಬಟ್ ಅಲ್ಲಿ ಸುಮ್ಮನೆ ಬಂದ್ಬಿಟ್ಟು ಜೈ ಡಿ ಬಾಸ್ ಜೈ ಜೈ ಡಿ ಬಾಸ್ ಅಂದ್ಕೊಂಡು ಕೂತಿದ್ದಾರೆ. ನಾನು ತನಿಖೆ ಆಗಲಿ, ಅದಾದಮೇಲೆ ನೀವು ಬಂದು ಒಂದು ವೇಳೆ ಅವರು ನಿರಪರಾಧಿ ಅಂತ ಪ್ರೂವ್ ಆದರೆ ಮೆರವಣಿಗೆ ಮಾಡ್ಕೊಂಡು ಹೋಗಿಬಿಡಿ, ನಾನೇನು ತೊಂದರೆ ಇಲ್ಲ ನನಗೆ. ಬಟ್ ಒಂದು ಕೇಸ್ ತನಿಖೆ ನಡೀತಾ ಇದೆ, ಒಂದು ಆಲ್ರೆಡಿ ಒಬ್ಬನ ಮನೆಯಲ್ಲಿ ಒಂದು ಹೆಣ ಬಿದ್ದಿದೆ, ಸತ್ತೋಗಿದ್ದಾನೆ. ಆ ಹೆಂಡತಿಗೆ ಆ ತಂದೆ ತಾಯಿಗೆ ಎಷ್ಟರ ಮಟ್ಟಿಗೆ ದುಃಖ ಆಗಲಿಕ್ಕಿಲ್ಲ. ಇವು ಜೈಕಾರ ಕೇಳ್ಬಿಟ್ಟು ಎಷ್ಟರ ಮಟ್ಟಿಗೆ ದುಃಖ ಆಗಲಿಕ್ಕಿಲ್ಲ. ಅದೆಲ್ಲ ಹೇಳ್ತಾನಲ್ಲ, ಚ ಎಲ್ಲ ಚೈಲ್ಡ್ ಫ್ಯಾನ್ಗಳು. ಸೊ ಇನ್ನೂ ಸ್ವಲ್ಪ ಮೆಚುರಿಟಿ ಬೇಕು ಅವ್ರಿಗೆ. ಆ್ಯಂಡ್ ನಿಮ್ಮ ನಿಮ್ಮ ಫ್ಯಾಮ್ಲಿಗಳನ್ನ ನೋಡ್ಕೊಳ್ಳಿ. ಅವನು ಕೂಡ ಒಬ್ಬ ಹೀರೋ ಫ್ಯಾನೇ ಆಗಿರ್ತಾನೆ. ಸ್ಟಾರ್ಟಿಂಗಲ್ಲಿ ದರ್ಶನ್ ಅವರ ಫ್ಯಾನ್ ಅಂತ ಹೇಳ್ತಾ ಇದ್ರು, ಬಟ್ ಇದಾನೋ ಇಲ್ವೋ ಗೊತ್ತಿಲ್ಲ. ಬಟ್ ಅವನು ಕೂಡ ಒಂದು ಮನೆಗೆ ಅವನು ಕೂಡ ಒಂದು ಜವಾಬ್ದಾರಿಯುತ ಮಗ ಆಗಿದ್ದ. ಸೊ ಅವನ ಕೊಲೆ ಆಗಿದೆ, ಗರ್ಭಿಣಿ ಹೆಂಡತಿ ಬೇರೆ. ಅವ್ರು ಕೇಳ್ತಾಯಿದ್ರು ಅವರು ಹೆಂಡತಿ, ಮುಂದೆ ನನ್ನ ಮಗು ಏನಾದ್ರು ಹುಟ್ಟಿದ್ರೆ ಸೊ ತಂದೆ ಎಲ್ಲಿ ಅಂತ ಕೇಳಿದ್ರೆ ಏನು ಹೇಳಬೇಕು ಅಂತ. ಹಿಂಗೆ ಹಿಂಗೆ ಆಯಿತು ಅಂತಂದಾಗ ಮಗ ಆ ಮಗುವಿಗೆ ಏನು ಯಾವ ರೀತಿ ಅನ್ನಿಸ್ಬೇಕು, ಆ ಆ ಒಂದು ಇವಾಗ ಮದುವೆ ಆಗಿರೋಂಥ ಆ ಹೆಣ್ಮಗಳಿಗೆ ಏನು ಆಧಾರ, ಏನು ನೀವು ಅದಕ್ಕೆ ಇದು ಕೊಡ್ತೀರಾ, ಜಸ್ಟಿಸ್ ಕೊಡ್ತೀರಾ ಅವ್ರಿಗೆ? ಆ್ಯಂಡ್ ಅವ್ರ ಜೊತೆಗಿದ್ದಂಥವ್ರು ಎಲ್ಲ ಹಂಗೆ ಅನಿಸುತ್ತೆ ಗುರು. ಅವ್ರು ಯಾರೋ ಮ್ಯಾನೇಜರ್ ಅಂತೆ, ಲಾಸ್ಟ್ ಟೈಮ್ ಯಾರೋ ಏನೋ ಒಂದು ಕಮೆಂಟ್ ಮಾಡ್ದ ಅಂತ ಅವನ್ನೆಲ್ಲ ಕರ್ಕೊಂಡು ಹೋಗಿ ಮನೆ ಹತ್ರ ಎಲ್ಲ ಹೆದರಿಸಿ ಈ ಥರ ಒಂದು ರೀತಿಯಲ್ಲಿ ರೌಡಿಗಳ ರೀತಿಯಲ್ಲಿ ಬಿಹೇವ್ ಮಾಡೋದು ನನ್ನ ಪ್ರಕಾರ ತುಂಬ ತಪ್ಪು. ಆ್ಯಂಡ್ ಫ್ಯಾನ್ಸ್ಗಳು ಕೂಡ ಒಂದು ಸ್ವಲ್ಪ ಮೆಚುರಿಟಿ ತೋರಿಸ್ಬೇಕು ನೀವು.
ಸೊ ನಿಮ್ಮ ಬಾಸು ಅಥವಾ ದರ್ಶನ್ ಅವರು, ನೀವು ಅವ್ರ ಫ್ಯಾನು, ಏನೇ ಎತ್ತ ಏನೇ ಇದ್ರೂ ಕೂಡ ಅಲ್ಲೊಂದು ಸಾವಾಗಿದೆ ಗುರು. ಅವರ ಮನೆಯವರ ಒಂದು ರೀ ಒಂದು ಜಾಗದಲ್ಲಿ ನಿಂತ್ಕೊಂಡು ನೀವು ಥಿಂಕ್ ಮಾಡಿ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಸೊ ನೀವೇನೋ ಅಭಿಮಾನಿ ಸುಮ್ಮನೆ ಬಂದು ಡೈಲಾಗ್ ಹೊಡಿತೀರಾ. ಆ್ಯಂಡ್ ಹಾಂ ಇನ್ನೊಬ್ಬ ಯಾವನೋ ಹೇಳ್ತಾ ಇದ್ದ ಗುರು ಫ್ಯಾನ್ ಅವನು, ಅವರೆಲ್ಲ ನೋಡ್ತಾ ಇದ್ರೆ ನಂಗೆ ನಿಜವಾಗ್ಲೂ ಒಂಥರ ಚೈಲ್ಡು, ಆಮೇಲೆ ಸ್ವಲ್ಪ ಏನೋ ಕಡಿಮೆ ಅನ್ಸ ಅಂತ ಅನಿಸುತ್ತೆ ನನಗೆ, ಎಲ್ಲೋ ಸ್ವಲ್ಪ ಶಿಕ್ಷಣದ ಕೊರತೆ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಅವರು ಅವ್ರು ದೊಡ್ಡ ಹೊತ್ತಿಗೆ, ಇವ್ರು ಚಿಕ್ಕತ್ತಿಗೆ ಏನೋ ಒಂದು ಎರಡು ಪೆಗ್ ಜಾಸ್ತಿ ಆಗಿ ಹೊಡೆದ್ರು ಹೊಡೆದಿರ್ಬೋದು, ಬಟ್ ಏನೂ ಮಾಡಲಿಕ್ಕಾಗಲ್ಲ ಅಂತಾರೆ ಅವನು. ಏನು ಮಾತುಗಳಿವೆಲ್ಲನೂ ಹಾಂ ಗೊತ್ತಿಲ್ಲ. ಸದ್ಯಕ್ಕಂತೂ ತನಿಖೆ ವಿಚಾರಕ್ಕೆ ಬಂದರೆ ಇಲ್ಲೇನು ಪಟ್ಟಣಗೆರೆ ಶೆಡ್ಡಲ್ಲಿ ಏನು ಹೊಡೆದಿದ್ರು ಅವನ್ನ, ಸೊ ಅಲ್ಲಿಗೆ ಎಲ್ಲ ಆರೋಪಿಗಳನ್ನ ಕರ್ಕೊಂಡು ಬಂದು, ಇನ್ಕ್ಲೂಡಿಂಗ್ Pavitra Gowda ಆ್ಯಂಡ್ ದರ್ಶನ್ ಅವ್ರನ್ನ ಕರ್ಕೊಂಡು ಬಂದು ಆ ಒಂದು ಜಾಗದ ಒಂದು ಮಹಜರ್ನ ಮಾಡಿದಾರಂತೆ, ಮಾಡ್ತಿದ್ರು. ಸೊ ಒಟ್ಟಿನಲ್ಲಿ ಸದ್ಯಕ್ಕಂತೂ ಒಂದು ತನಿಖೆ ಸ್ಟ್ರಾಂಗಾಗಿ ನಡೀತಾ ಇದೆ. ಇನ್ನು ಮುಂದೆ ಯಾವ ರೀತಿ ಹೋಗುತ್ತೋ ಗೊತ್ತಿಲ್ಲ. ಆ್ಯಂಡ್ ದರ್ಶನ್ ಅವರ ವಕೀಲರಿದ್ದಾರಲ್ಲ, ಆ ಮನುಷ್ಯಂದು ಹೇಳಿಕೆಗಳನ್ನ ಕೇಳ್ತಾ ಇದ್ರೆ ನಿಜವಾಗ್ಲೂ ಗುರು ಸ ರಕ್ತ ಕುದಿಯುತ್ತೆ. ಆ ಒಂದು ಮಟ್ಟಿಗೆ ಹೇಳಿಕೆ ಕೊಡ್ತಾರೆ. ಅಂದರೆ ದರ್ಶನ್ ಅವ್ರದ್ದು ಈ ಒಂದು ಕೇಸಲ್ಲಿ ಒಂದು ಎಳ್ಳು ಇಂಚು ಕೂಡ ಒಂದು ಏನು ಹೇಳ್ತೀವಿ ಅಂದರೆ ಪಾಲಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ದರ್ಶನ್ ಅವರು ಒಪ್ಕೊಂಡಿರೋ ಪ್ರಕಾರ ನಾನು ಅಲ್ಲಿಗೆ ಹೋಗಿದ್ದೆ, ಹೊಡೆದೆ, ಅಷ್ಟೇ ಬಂದೆ, ಬಿಟ್ಟರೆ ನಾನು ಕೊಲೆ ಮಾಡಿಲ್ಲ ಅಂತ ಅವರು ಅವ್ರು ಹೇಳ್ತಿದ್ದಾರೆ. ಅಥವಾ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಅವ್ರದ್ದು ಒಂದು ಪಾಲಿದೆ ಇದರಲ್ಲಿ. ಸೊ ಅವ್ರು ಯಾರಂದರೆ ಅವ್ರು ಯಾರು ಇವಾಗ ಕರ್ಕೊಂಡು ಬಂದಿದ್ದಾರೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹದಿಮೂರು ಹದಿನೇಳು ಜನ, ಅವ್ರಿಗೇನು ಹುಚ್ಚಂತೂ ಹಿಡ್ದಿಲ್ಲಲ್ಲ, ಅವ್ರಿಗೋಸ್ಕರ ಅಂತೂ ಅವ್ರು ಬಂದಿಲ್ಲ. ಒಬ್ಬ ಈ ಥರ ಆಗಿದೆ ದರ್ಶನ್ ಅವರ ಒಂದು ಓಕೆ ಎರಡನೇ ಹೆಂಡ್ತಿನೋ ಅಥವಾ ಏನೋ, ಸೊ ಅವ್ರಿಗೆ ಆಗಿದೆ ಅನ್ನೋದಕ್ಕೋಸ್ಕರ ಇಷ್ಟೆಲ್ಲ ಡ್ರಾಮಾ ಇಲ್ಲಿ ಆಗಿರೋದು, ಪ್ಲ್ಯಾ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಒಂದು ಮರ್ಡರ್ ಎಲ್ಲ ಆಗಿರೋದು. ಸೊ ಯಾರಿಗೋಸ್ಕರ ಮಾಡಿದ್ನ? ಸೊ ನಿಮಗೋಸ್ಕರನೇ ಮಾಡಿರೋದು. ಏನಕ್ಕೆ ಮಾಡಿದ್ರು? ಇಂಪ್ರೆಸ್ ಮಾಡಬೇಕು, ಇನ್ನೂ ಬಾಸ್ಗೆ ಹತ್ತಿರ ಆಗಬೇಕು. ಸೊ ಈ ಥರದ ಇಂಟೆನ್ಷನ್ ಇಟ್ಕೊಂಡು ಮೆಚ್ಚಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಅವನ್ನ ಹೊಡಿಬಾರ್ದು ಅನ್ನೋ ರೀತಿಯಲ್ಲಿ ಹೊಡೆದಿದ್ದಾರೆ. ಎಲ್ಲ ನೋಡಿದ್ರೇ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಆ ಫೋಟೋಗಳನ್ನ. ಆ್ಯಂಡ್ ಅಶ್ಲೀ ಅಶ್ಲೀಲ ಮೆಸೇಜ್ ಕಳಿಸಿದ್ದ ಅದು ಇದು ಅಂತಾರೆ. ಬಟ್ ಎಂಥ ಮೆಸೇಜ್ ಕಳಿಸಿದ್ರು ಕೂಡ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಸೊ ಅದನ್ನು ಅಲ್ಲಿಗೆ ಮುಚ್ಚಾಕ್ಬೋದಿತ್ತು. ಸೊ ಈ ಥರ ಒಂದು ಕಾನೂನನ್ನ ಕೈ ತೊಗೊಂಡು ಈ ಥರ ಮಾಡೋದು ನಿಜವಾಗ್ಲೂ ನನ್ನ ಪ್ರಕಾರ ತಪ್ಪು. ಆ್ಯಂಡ್ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ ಚಿತ್ರರಂಗದಿಂದಂತೂ ಅವ್ರನ್ನ ಬ್ಯಾನ್ ಮಾಡುವಂಥ ಒಂದು ಪ್ರಮೇಯ ಇಲ್ಲ. ಆ್ಯಂಡ್ ಅಷ್ಟೊಂದು ಇದನ್ನು ತೋರಿಸಲ್ಲ ಅವರು. ಮುಂದೆ ಗೊತ್ತಿಲ್ಲ ಏನು ಮಾಡ್ತಾರೆ ಕಲಾವಿದರ ಸಂಘದವರು, ಅವ್ರಿಗೆ ಅಷ್ಟು ಇದಿಲ್ಲ ಗುರು, ದರ್ಶನ್ ಅವ್ರನ್ನ ಬ್ಯಾನ್ ಮಾಡೋಷ್ಟು ಕೆಪಾಸಿಟಿ ಅವ್ರಿಗಿಲ್ಲ. ಬಟ್ ನೋಡೋಣ. ಬಟ್ ಅಭಿಮಾನಿಗಳು ಸ್ವಲ್ಪ ಕಂಟ್ರೋಲ್ ಇದ್ದರೆ ಬೆಟರು. ಆ್ಯಂಡ್ ಯಾಕಂದರೆ ಅವರ ಒಂದು ಈಗೇನು ಸಾವಾಗಿದೆ, ಸೊ ರೇಣುಕಾ ಸ್ವಾಮಿ ಅವರು ಅವ್ರ ಮನೆಯವರು ಒಂದು ಜಾಗದಲ್ಲಿ ನಿಂತ್ಕೊಂಡು, ನಿಮ್ಮ ಮನೆಯಲ್ಲೂ ಅಕ್ಕ ತಂಗಿ ಇರ್ತಾರೆ, ನಿಮ್ಮ ಮನೆಯಲ್ಲೂ ಅಪ್ಪ ಅಮ್ಮ ಇರ್ತಾರೆ. ಸೊ ಒಂದು ವೇಳೆ ನಿಮ್ಮ ಮನೇಲಿ ಆ ರೀತಿಯಲ್ಲಿ ನಿಮ್ಮ ಮನೆ ಒಳಗಡೆನೇ ಆ ಥರ ಆಗಿದ್ದು ಆಗಿತ್ತು ಅಂತಂದರೆ ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ರಿ? ನೀವು ಹೋಗ್ಬಿಟ್ಟು ಇನ್ನೊಬ್ಬರು ಯಾರೋ ಬಂದು ಆರೋಪಿ ಕೊಲೆ ಯಾರು ಮಾಡಿದಾರೆ ಅಂತ ಅನ್ನೋ ಆರೋಪಿ ಇರ್ತಾನಲ್ಲ, ಸೊ ಅವ್ರ ಬಗ್ಗೆ ಜೈಕಾರ ಹಾಕಿದ್ರೆ ನಿಮ್ಗೆ ಹೆಂಗೆ ಅನಿಸುತ್ತೆ? ಅದು ರೀತಿಯಲ್ಲಿ ಥಿಂಕ್ ಮಾಡಿ. Okay, so bye.